ಮೆಲ್ಲಕ್ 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 ನಿಧಾನ ನಿಧಾನ. ಹ್ಞೂ ಬನ್ನಿ. ಚಪ್ಪಾಳೆ.
ನಿಂದ್ರಪ್ಪ.
ಹ್ಞೂ ಬನ್ನಿ. ಚಪ್ಪಾಳೆ.
ಬ್ರಹ್ಮಪುರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ನವಜಾತ ಶಿಶು ಅಪಹರಣ ಪ್ರಕರಣ ವರದಿಯಾಗಿತ್ತು. ಇದು ನಮ್ಮ ನಗರದ ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ಸೋಮವಾರ ಬೆಳಗಿನ ಜಾವ ಜನಿಸಿದ ಒಂದು ನವಜಾತ ಗಂಡು ಮಗು, ಅದನ್ನು ಮಧ್ಯಾಹ್ನ ಒಂದು ಮೂರು ಗಂಟೆ ಸುಮಾರಿಗೆ ನರ್ಸ್ ರೀತಿಯಲ್ಲಿ, ಆಸ್ಪತ್ರೆಯ ಸಿಬ್ಬಂದಿ ರೀತಿಯಲ್ಲಿ ಮಗುವಿಗೆ ಏನೋ ಒಂದು ಬ್ಲಡ್ ಚೆಕಿಂಗ್ ಮಾಡಬೇಕು ಅಂತ ಹೇಳಿ ಆ ಒಂದು ನೆಪದಲ್ಲಿ ಮಗುವಿನ ಅಪಹರಣ ಆಗಿರೋ ಬಗ್ಗೆ ಒಂದು ದೂರನಾಗಿರುತ್ತೆ. ದೂರು ಬರುವ ಸಂದರ್ಭದಲ್ಲಿ ಇಲ್ಲಿ ನಾವೊಂದು ನಮ್ಮ ಮಾಸಿಕ ಅಪರಾಧ ಸಭೆ ಮಾಡ್ತಾ ಇದ್ವಿ. ಬಂದ ತಕ್ಷಣ ನಾವು ಇಮಿಡಿಯೇಟ್ ಇನ್ಸ್ಪೆಕ್ಟರ್ಗಳಲ್ಲಿ ಕಳಿಸಿದ್ದೀವಿ. ನಂತರ ಎಲ್ಲ ಅಧಿಕಾರಿಗಳ ತಂಡ ನಾವು ಆಸ್ಪತ್ರೆಗೆ ಹೋಗಿದ್ದೀವಿ. ಇದೊಂದು ತುಂಬ ಗಂಭೀರವಾದ ಮತ್ತು ರೇರ್ ಇನ್ಸಿಡೆಂಟ್ ಇಲ್ಲಿ ಕಲಬುರಗಿ ನಡೆದಿರುವಂಥದ್ದು. ಇದರಲ್ಲಿ ಸ್ಥಳೀಯ ಶಾಸಕರು, ಜಿಲ್ಲಾ ಮಂತ್ರಿಯವರು, ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಅವರು ಮತ್ತು ಸಾರ್ವಜನಿಕರು, ನಮ್ಮ ಚೀಫ್ ಆಫೀಸ್ ಸೀನಿಯರ್ ಆಫೀಸರ್ಸ್ ಎಲ್ಲರೂ ಇದನ್ನು ಒಂದು ತುಂಬ ಗಂಭೀರವಾದ ಪ್ರಕರಣ ಅಂತ ಭಾಗ ಪರಿಗಣಿಸಿ ಎಲ್ಲರೂ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾರೆ. ನೀವು ಮಾಧ್ಯಮ ಮಿತ್ರರವರು ಕೂಡ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ರಿ. ತಮಗೆ ತಿಳಿದಿರುವ ಹಾಗೆ ಇದು ಒಂದು ತುಂಬ ಚಾಲೆಂಜಿಂಗ್.